ನೋಡಿ ಸುಹೇಲ್, ಫ್ಲೈಟ್ ಅನ್ನೆಲ್ಲ ಬೇಕಾಬಿಟ್ಟಿ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದಾರೆ. ನಾವೆಲ್ಲ ಊರಲ್ಲಿ ಏನ್ ನೋಡಿದ್ದು?
ಅದೇ.
ಏನು ಕಾರನ್ನು ಬೈಕನ್ನು ಮಾತ್ರ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಏನದು ಟಾಯ್ಸ್ ತರ, ಟಾಯ್ಸ್ ತರ ಅದನ್ನು ಇದು ಮಾಡ್ತಾ ಇದ್ದಾರೆ ನೋಡಿ. ಅದು ಇಂಟರ್ನ್ಯಾಷನಲ್ ಏರ್ ಶೋ, ಅಂತಾರಾಷ್ಟ್ರೀಯ ಮಟ್ಟದ ಏರ್ ಶೋ. ಇಲ್ಲಿ ನೋಡಿ, ಇಲ್ಲಿಯ ಇದೆಲ್ಲ ನೋಡಿ, ರೌಂಡ್ ಅಬೌಟ್ ಮತ್ತೆ ರೋಡ್ಸ್ ಬಗ್ಗೆ ಎಲ್ಲ ಹೇಳ್ಬೇಕಾಗಿಲ್ಲ. ಒಂದೊಂದು wow, amazing. Love you sir, I love you. Really appreciate. ನಾವು ಗ್ಯಾಲರಿಗೆ ಹೋಗ್ತಾ ಇದ್ದೇವೆ. ಇದರ ಫ್ಲೈಟ್ ಏರ್ ಶೋನ ಬ್ಯೂಟಿಫುಲ್ ಆಗಿ ಕಾಣುವಂತ ಒಂದು ಪ್ಲೇಸ್ ಆಗಿದೆ ಸೋಯಲ್. ಇಲ್ಲಿ ನೋಡಿ ಸೋಯಲ್, ಏನು ಇಂಟರ್ನ್ಯಾಷನಲ್ ಏರ್ ಶೋನಾ?
ತರ ಈ ಫ್ಲೈಟ್ ಎಲ್ಲ ತಿರುಗಿ ಅಡಿಮೇಲೆ ಆಗ್ತದೆ.
ಅಡಿ ಮೇಲೆ ಆಗ್ತದೆ. ಅಮೇಸಿಂಗ್, ಅಮೇಸಿಂಗ್ ತರ. ಇಲ್ಲೆಲ್ಲ ಚೆಕ್ಕಿಂಗ್ ಎಲ್ಲ ಆಗಿ ಬರೋಕಿದೆ. ವಾಲಂಟಿಯರ್ಸ್ ಎಲ್ಲ ಮಾಷಾಲ್ಲ ಎಕ್ಸ್ಟ್ರಾಡಿನರಿ. ಬಹರೇನ್ ಬಗ್ಗೆ ಹೇಳ್ಬೇಕಾಗಿಲ್ಲ. This is the beautiful and amazing country. Unbelievable thrilling ಎಕ್ಸ್ಪೀರಿಯನ್ಸ್ಗೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ.
ಸಫಾನ್, ನಮ್ಗೆ ಒಂದು ಪ್ರೌಡ್ ಅಲ್ಲ ಸಫಾನ್, ಇಂಡಿಯಾದು ಒಂದು ನಾವು ಇಲ್ಲಿ ಬಂದು ಇನ್ನೊಂದು ಕಂಟ್ರಿಗೆ ಬಂದು ಅದನ್ನು ನೋಡಿ ಒಂದು ಪ್ರೌಡ್ ಅಲ್ಲ?
ಕರೆಕ್ಟ್. ಬ್ಯೂಟಿಫುಲ್ ನೋಡಿ, ಮಾಷಾಲ್ಲ, ಇಲ್ಲಿ ಬೋರ್ಡಿಂಗ್ ಆಗ್ತಾ ಇದೆ. Thank you sir. ಅಲ್ಲಿ ನೋಡಿ, ಹಾರ್ಟ್ ಸಿಂಬಲ್ ನವರು ನೋಡಿ ಅಲ್ಲಿ. ಅದು ನೋಡಿ, ಫ್ಲೈಟ್ ಬಂದು, ವಾವ್, USA ಅಂತ ಅಮೆರಿಕನ್ ಫ್ಲೈಟ್ ಏನೋ ನೋಡಿ. ಅದು ಎಷ್ಟು ಬ್ಯೂಟಿಫುಲ್ ಡಿಸ್ಪ್ಲೇ ನೋಡಿ ಅದು. ಯಾವ ತರ ಎಲ್ಲ ಅದನ್ನು ಇದು ಮಾಡ್ತಾರೆ ನೋಡಿ. Russia. Thank you.
The team is maintaining
On the way to very excited one, Bahrain International Air Show. Swell.
Yes, Safwan.
Finally ನಮ್ಮ ಏನು ವೆರಿ ಎಕ್ಸೈಟೆಡ್ ಡೇಸ್ ಬಂದೇ ಬಿಡ್ತು. ಸ್ವೇಲ್, ಅಲ್ಲಿ ಬ್ಲಾಕ್ ನೋಡಿ.
ಇಲ್ಲಿ ಸಫಾನ್, ಇವತ್ತು ಎಲ್ಲ ಕಂಟ್ರಿ ಅವ್ರದ್ದು ಇದುಂಟಾ, ಫ್ಲೈಟ್ ಅಲ್ಲ?
56 ಕಂಟ್ರೀಸ್ ಅದುಂಟಲ್ಲ, ಅವರ ರೆಪ್ರೆಸೆಂಟೇಟಿವ್ ಇಲ್ಲಿ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾರೆ. ಮತ್ತೆ ಆ ಕಂಟ್ರಿದು ಫ್ಲೈಟ್ ಎಲ್ಲ ಇದೆ. ಅದು ಇಂಟರ್ನ್ಯಾಷನಲ್ ಏರ್ ಶೋ, ಅಂತಾರಾಷ್ಟ್ರೀಯ ಮಟ್ಟದ ಏರ್ ಶೋ. ಇಲ್ಲಿ ನೋಡಿ, ಇಲ್ಲಿಯ ಇದೆಲ್ಲ ನೋಡಿ, ರೌಂಡ್ ಅಬೌಟ್ ಮತ್ತೆ ರೋಡ್ಸ್ ಬಗ್ಗೆ ಎಲ್ಲ ಹೇಳ್ಬೇಕಾಗಿಲ್ಲ, ಒಂದೊಂದು ವಾವ್, ಅಮೇಝಿಂಗ್. ಸೊ ಇಲ್ಲ, ಅದೇನು ಗುಡ್ಡದಿಂದ ಬೀಳುದಲ್ಲ ನೀರು.
ಸಫಾನ್, ಇದೆಂತ ಸಫಾನ್?
ಅದೆಂತ ಇದು ಟಿವಿ ಚಾನಲ್ ಇದ್ದು ಸಿಗ್ನಲ್ ಅಲ್ಲ, ಅದು ಕ್ಯಾಮರಾ. ಇಲ್ಲಿ ಗಲ್ಫ್ ಇದ್ದು ಕ್ಯಾಮರಾ ಇಲ್ಲಿ ಉಂಟಲ್ವಾ. ಇಲ್ಲಿ ರೋಡ್ ಸಿಸ್ಟಮ್ ಎಲ್ಲ ಇದೆಯಲ್ಲ, ಸೊ ಹೇಳ್ಬೇಕಾಗಿಲ್ಲ. ಎಲ್ಲ ಕಂಟ್ರಿಯಿಂದ ಅಲ್ಲ, ಸೌದಿ ಗಾಡಿ ಎಲ್ಲ ಇಲ್ಲಿ ನಾರ್ಮಲ್ ಸಿದ್ದಿಕ್. ಅದು ನಾವು ಕೇರಳದಿಂದ, ಮಂಗಳೂರಿಂದ ಕಾಸರಗೋಡು ಹೋಗೋ ರೀತಿ ಸೌದಿ ಅರೇಬಿಯಾದಿಂದ ಇಲ್ಲಿಗೆ ಬರೋದು. ಬಟ್ ಇವತ್ತು ಈ Australia, New Zealand, America, London, Europe, Europe country, India ನಮ್ದು ಹೇಳ್ಬೇಕಾಗಿಲ್ಲ.
India.
ನಮ್ದು ಜಾನ್ ಕಿ ಜಿಗರ್, ದಿಲ್ ಕಿ ಧಡ್ಕನ್, ಅಭಿಮಾನದ ಅಭಿಮಾನ ನಮ್ಮ ಇಂಡಿಯಾ.
ಜಿಗರ್.
ಅದು ಪ್ರಪಂಚದಲ್ಲಿ ನೀವು ಎಲ್ಲೇ ಹೋಗಿ, ಯಾವ ಕಂಟ್ರಿಗೆ ಹೋಗಿ ಬೇಕಾದರೆ ನಮ್ಮ ಇಂಡಿಯಾ ಥರ ಏನು ಎಲ್ಲಿ ಕೂಡ ಇರಲ್ಲ. ಅದೊಂದು ಬೇರೆ ಅದೇ ಲೆವೆಲ್. ಬಟ್ ಪೊಲಿಟಿಕಲಿ ಮಾತ್ರ ಸ್ವಲ್ಪ ಡರ್ಟಿ ಅಂತ ಅಷ್ಟೇ. ಪಕ್ಕಿ ಮಿಕ್ಕಿದೆಲ್ಲವೂ ಕೂಡ ಉಂಟಲ್ಲ, ನಮ್ಮ ಖುಷಿ. ನಾವು Indians ಅಂತ ಹೇಳೋದಕ್ಕೇನೆ ಖುಷಿ, Proud feel.
Amazing, proud, proud Safwan.
Yes, international air show Sohail, parking area ಹೋಗ್ತಾ ಇದ್ವಿ ನಾವು.
S.
Morning ನಾವು ಬೇಗ ಬಂದಿದ್ವಿ. ಆಕ್ಚುಲಿ ಇವತ್ತು ಲಾಸ್ಟ್ ಡೇ. ಪಾರ್ಕಿಂಗ್ ಸ್ಲಾಟ್ ನೋಡಿ, ಒಂದು 10-20 ಇಂಟರ್ನ್ಯಾಷನಲ್ ಸ್ಟೇಡಿಯಂ ಮಾಡ್ಬೋದು ಇಲ್ಲಿ.
ಫುಲ್ ಆಗಿದೆ.
ಒಂದು 20 ಮಿನಿಮಮ್ ಉಂಟಲ್ಲ, ಒಂದು 20 ದೊಡ್ಡ ಇಂಟರ್ನ್ಯಾಷನಲ್ ಮ್ಯಾಚಸ್ ಆಗುತ್ತಲ್ಲ ಕ್ರಿಕೆಟ್ ಅಲ್ಲ, ಒಂದು 20 ಸ್ಟೇಡಿಯಂ ಮಾಡ್ಬೋದು ಈ ಪಾರ್ಕಿಂಗ್ ಸ್ಲಾಟ್ ಅಲ್ಲಿ.
ಆ ಥರ ಉಂಟು.
ಸಫಾನ್ ಭಾಯ್, ನಾವು 9ನೇ ಪಾರ್ಕಿಂಗ್ ಅಲ್ಲಿ ಇದ್ದೇವೆ ನೋಡಿ, ಅದೆಲ್ಲ ಫುಲ್ ಆಗಿದೆ.
ನೈನ್ತ್ ಇಂಥ ಎಷ್ಟು ಸ್ಲಾಟ್ ಇದೆ ಅದೆಲ್ಲ ಹೇಳಿದ್ದು ನಾವು.
ಆಲ್ಮೋಸ್ಟ್ ಕ್ರೌಡ್ ಆಗಿದೆ ಅಂತಲ್ಲ ಸಫಾನ್?
ಆಗಿದೆ ಆಗಿದೆ.
ಅಮೇಸಿಂಗ್ ಸುಹೇಲ್, ಇದು ಹೇಳಲಿಕ್ಕಿಲ್ಲ. ಹಾಯ್ ಸುಹೇಲ್, ಎಲ್ಲಿಗಿದು?
ಎಸ್ ಸಫಾನ್, ಸಫಾನ್ ನೋಡಿ, ಆಯ್ತು ಆಲ್ರೆಡಿ ನೋಡಿ.
ಇದೇನು ಇಷ್ಟೆಲ್ಲ ಎಲ್ಲ ತುಂಬಾ ಮಂದಿ ಹೋಗ್ತಾ ಇದ್ದಾರೆ ಸುಹೇಲ್.
ಬೆಳಿಗ್ಗೆನೆ ಈಗ ಒಂದು 10 ಗಂಟೆ ಆಯ್ತು, ಈಗನೇ ರೆಡಿ ಆಗಿದ್ದಾರೆ ಎಲ್ಲ ಬರ್ಲಿಕ್ಕೆ.
ಓಕೆ ಸಿದ್ದಿಕ್
ನಮ್ದು ವಿಶಾಲ್ ಸಹ ಇದ್ದಾಳೆ ನೋಡಿ.
ಮಲಗಿಲ್ಲ.
ಮಲಗಿಲ್ಲ, ಸಿದ್ದಿಕ್ ವೆರಿ ಎಕ್ಸೈಟೆಡ್. ಸುಹೇಲ್, ಏನು ಇಂಟರ್ನ್ಯಾಷನಲ್ ಏರ್ ಶೋನಾ?
ಸಫಾನ್ ಯಾವ ತರ ಈ ಫ್ಲೈಟ್ ಎಲ್ಲ ತಿರುಗಿ ಅಡಿಮೇಲೆ ಆಗ್ತದೆ ಎಲ್ಲ ನೋಡುವ ಇವತ್ತು.
ಅಡಿ ಮೇಲೆ ಆಗ್ತದೆ.
ಎಸ್
ಅದೇ ಇಂಟರ್ನ್ಯಾಷನಲ್ ಏರ್ ಶೋಗೆ ಇಲ್ಲೊಂದು ದೊಡ್ಡ ಪಾರ್ಕಿಂಗ್ ಇದೆ, ಅಲ್ಲಿಗೆ ಬಂದು ನಂತರ ಇಲ್ಲಿಂದ ಈ ತರ ಟ್ರಾನ್ಸ್ಪೋರ್ಟ್ ಅಲ್ಲಿ ನಾವು ಹೋಗುದು.
ಎಸ್
ಅಂದ್ರೆ because ಈ ವ್ಯವಸ್ಥೆ ಏನ್ ಮಾಡಿದ್ರು ಗೊತ್ತಾ, ಇಲ್ಲಿ ತುಂಬಾ ಬ್ಲಾಕ್ ಆಗ್ತದೆ, ತುಂಬಾ ಮಂದಿ ಇಲ್ಲಿ ಇವತ್ತು ಬರ್ತಾರೆ ಇದನ್ನು ನೋಡ್ಲಿಕ್ಕೆ.
ಎಸ್ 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 ಎಸ್
ಸೊ ಇಲ್ಲಿ ನೋಡಿ, ಇದೆಲ್ಲ ಟ್ರಾನ್ಸ್ಪೋರ್ಟ್ ಮಾಶಾಲ್ಲ ಬ್ಯೂಟಿಫುಲ್ ಸಿಸ್ಟಮ್ ನೋಡಿ, ಒಂದು ಏರ್ಪೋರ್ಟ್ ತರ ಇಲ್ಲೆಲ್ಲ ಚೆಕ್ಕಿಂಗ್ ಎಲ್ಲ ಆಗಿ ಬರೋಕಿದೆ. ವಾಲಂಟಿಯರ್ಸ್ ಎಲ್ಲ ಮಾಶಾಲ್ಲ ಎಕ್ಸ್ಟ್ರಾಡಿನರಿ.
ಎಸ್.
ಬಹರೈನ್ ಬಗ್ಗೆ ಹೇಳ್ಬೇಕಾಗಿಲ್ಲ, this is the beautiful and amazing country. ಅಖೋ, thank you, thank you.
Safwan, ಎಷ್ಟು kilometre ಇರ್ಬೋದು ಇಲ್ಲಿಂದ?
Yes, just here only, here only. ಮಾಶಾಲ್ಲ ನಮ್ಮ ಬಸ್ ಇದ್ದು ಡ್ರೈವರ್ ನೋಡಿ. Hi hi hi, hello, how are you?
Hello, ಅಸ್ಸಲಾಮ್ ಅಲೈಕುಮ್.
ಸಫಾನ್, ಇದು ನಾವು ಇಲ್ಲಿ ಒಂದು ಬ್ಯಾಂಗ್ಳೂರಿಗೆ ಹೋದ ಫೀಲ್ ತರ ಆಗ್ತಾ ಉಂಟು ಸಫಾನ್ ನಂಗೆ.
ಅಮೇಸಿಂಗ್.
ಇದರಲ್ಲಿ ಚೆಕ್ಕಿಂಗ್ ಎಲ್ಲ ಆಗಿ ಇಲ್ಲಿ ಎಂಟರ್ ಆಗ್ಲಿಕ್ಕೆ ಗಾಡಿ.
ಗಾಡಿ ಇವಾಗ ಮೂವ್ ಆಗ್ತಾ ಇದೆ. ಮೇಲೆ ಎಷ್ಟು ಬಸ್ ಇದೆ ನೋಡಿ ಅಲ್ಲಿ, ಎಷ್ಟು ಬಸ್ ನೋಡಿ. ಇದು ಖಾಲಿ ಟ್ರಾನ್ಸ್ಪೋರ್ಟ್ ಅಂದ್ರೆ ಅಲ್ಲಿ ನೋಡಿ, ಅಲ್ಲಿ ತೋರಿಸಿ, ಪಾರ್ಕಿಂಗ್ ಏರಿಯಾ ತೋರಿಸಿ. ಅಲ್ಲಿ ಸಾವಿರಾರು
What is we not order for
ಅಂದ್ರೆ ಲಕ್ಷಾಂತರ ಅಂತ ಕೂಡ ಹೇಳ್ಬೋದು ಅಂತ. ಅಷ್ಟೊಂದು ವೆಹಿಕಲ್ಸ್ ಇದೆ ಇಲ್ಲೆಲ್ಲ. ಮತ್ತೆ ಗಲ್ಫ್ ಕಂಟ್ರಿ ಎಲ್ಲ ಒಬ್ಬ ಬರುವುದು ಒಂದೇ ಕಾರಲ್ಲಿ, ಒಂದು ಕಾರಲ್ಲಿ ನಾಲ್ಕು ಮಂದಿ ಎಲ್ಲ ಬರಲ್ಲ. Say something about this air show.
I like air shows.
You are excited?
Yes, definitely. I'm
You are from where? Which country?
India.
Yes Safwan.
Sir, actually Bahrain ಅಲ್ಲಿ ಇಂಟರ್ನ್ಯಾಷನಲ್ ಏರ್ ಶೋ.
ಎಸ್ ಸಫಾನ್.
ಯಾವತ್ತು ನಾವು ಅದು ಆನ್ಲೈನ್ ಟಿಕೆಟ್ ಬುಕ್ ಮಾಡಿದ್ದೇವೆ, ಅಲ್ಲೆಲ್ಲ ತೋರಿಸಿ ಸುಹೇಲ್, ಅಂದಿನಿಂದ ಕೂಡ ನಾವು ಸೋ ಮಚ್ ಎಕ್ಸೈಟೆಡ್. ಅಂದ್ರೆ ಏನು ಗೊತ್ತಾ, ಇದೊಂದು ಅನ್ಬಿಲೀವಬಲ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ಗೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಇಲ್ಲೆಲ್ಲ ನೋಡಿ, ಇದೆಲ್ಲ Indian Air Force. We are proud India. ಅದು ನೋಡಿ, ಅದು ಇಂಡಿಯನ್ ಏರ್ ಫೋರ್ಸ್, ಅದು ಇಂಡಿಯಾದಿಂದ ಬಂದಿರುವಂಥ ಫ್ಲೈಟ್ ಇದು. ನೋಡಿ, ಇಂಡಿಯನ್ ಏರ್ ಫೋರ್ಸ್ ನಮ್ಮ ಪ್ರೌಡ್ ಇದು, ನಮ್ಮ ಅಭಿಮಾನ, ನಮ್ಮ ಹೆಮ್ಮೆ. ನಮ್ಮ ಇಂಡಿಯಾದಿಂದ ಇದು ಬಂದಿರೋದು ಈ ಶೋಗೆ ಬೇಕಾಗಿ. ಮತ್ತೆ ಮತ್ತೆ ಉಂಟಲ್ಲ, ಇದೇ ಫ್ಲೈಟ್ ಎಲ್ಲ ಉಂಟಲ್ಲ, ಮತ್ತೆ ಇದು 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 ಮಾಡ್ತಾರೆ, ಶೋ ಮಾಡ್ತಾರೆ, ಮತ್ತೆ ಸ್ಟಂಟ್ ಮಾಡ್ತಾರೆ.
ಸಫಾನ್, ಸಫಾನ್, ಇದೊಂದು ಏರ್ಪೋರ್ಟ್ಗೆ ಇಳಿದಾಗೆ ಆಗ್ತಾ ಉಂಟು ಸಫಾನ್.
Amazing, amazing.
ಏರ್ಪೋರ್ಟ್ಗೆ ಬಂದಾಗೆ.
ಉಂಟಲ್ಲ, ಈ ಒಂದು ಇಂಥ ಈವೆಂಟ್ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸರ್, ಇಲ್ಲಿ ನೋಡಿ, ಮಾಷಾಲ್ಲ, ಇಲ್ಲಿಯ ಸಿಸ್ಟಮ್ ನೋಡಿ, ಇಲ್ಲಿಯ ವಾಲಂಟಿಯರ್ಸ್ ನೋಡಿ, ಅಮೇಸಿಂಗ್. This country ಆಗಿರ್ಬೋದು, ವಾಲಂಟಿಯರ್ಸ್ ಆಗಿರ್ಬೋದು, it's beautiful, beautiful. ನೋಡಿ, ಮಾಷಾಲ್ಲ, ಇಲ್ಲಿ ಬೋರ್ಡಿಂಗ್ ಆಗ್ತಾ ಇದೆ. Thank you.
Thank you brother. Wow Safwan, ಅಲ್ಲಿ ಸ್ಟಾರ್ಟ್ ಆಗಿದೆ ಅಂತ.
ನೋಡಿ ಮಾಷಾಲ್ಲ, ಎಷ್ಟೊಂದು ಫ್ರೆಂಡ್ಲಿ ನೋಡಿ ಈ ಕಂಟ್ರಿ ಅವರು. That's called Bahrain is different, ಮಾಷಾಲ್ಲ, always amazing.
ಎಂತ ಡೆಮೋ ಮಾಡಿದಾರ ಅಂತಲ್ಲ.
ಸರ್, ಅಲ್ಲಿ ನೋಡಿ. ಅಮೇಸಿಂಗ್ ಸೋಯಲ್, ಅಲ್ಲಿ ನೋಡಿ ಸೋಯಲ್, ಫ್ಲೈಟ್ ಅನ್ನೆಲ್ಲ ಬೇಕಾ ಬಿಟ್ಟು ಉಲ್ಟಾ ಪಲ್ಟಾ ಮಾಡ್ತಾ ಇದ್ದಾರೆ. ನಾವೆಲ್ಲ ಊರಲ್ಲಿ ಏನ್ ನೋಡಿದ್ದು?
ಅದೇ.
ಏನು ಕಾರನ್ನು ಬೈಕನ್ನು ಮಾತ್ರ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಏನದು ಟಾಯ್ಸ್ ತರ, ಟಾಯ್ಸ್ ತರ ಅದನ್ನು ಇದು ಮಾಡ್ತಾ ಇದ್ದಾರೆ ನೋಡಿ.
ನೋಡಿ, 1927 ಅಲ್ಲಿ, 1927ರಲ್ಲಿ the historic landing of the first British Airways flight in Bahrain. ಅಂದ್ರೆ ಈ ಕಂಟ್ರಿಗೆ, ಬಹರೈನ್ಗೆ ಆ ಫಸ್ಟ್ ಫ್ಲೈಟ್ ಲ್ಯಾಂಡ್ ಆಗಿರೋದು 1927 ಅಲ್ಲಿ. ಇದು ನೋಡಿ, ಆ ಫ್ಲೈಟ್ನ ಪಿಕ್ಚರ್ಸ್ ಮತ್ತೆ ಕೆಲವೊಂದು ಹಿಸ್ಟಾರಿಕಲ್ ಏನು ಇತಿಹಾಸ ಏನಿದೆ ಅದನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಅಂತೆ. ಇದು ನೋಡಿ ಕೊಡಿ, Bahrain marine airport 1937 ಅಲ್ಲಿ. ಇಲ್ಲೆಲ್ಲ ನೋಡಿ, ಅದರ ಪೈಲಟ್ ಆಗಿರ್ಬೋದು, ಅದರ ಕ್ಯಾಪ್ಟನ್ಸ್ ಆಗಿರ್ಬೋದು. 1950ಯಲ್ಲಿ boarding bell, symbol of Bahrain's early aviation days. ಏನು ಬಹರೈನಲ್ಲಿ ಮೊದಲ ಆವಿಯೇಷನ್ ಡೇಸ್ ಸ್ಟಾರ್ಟ್ ಮಾಡುವಾಗಿರುವಂತಹ ಒಂದು ಪಿಕ್ಚರ್ ಆಗಿರ್ಬೋದು. ಇಲ್ಲೆಲ್ಲ ನೋಡಿ, ಇದೊಂದು ಹಿಸ್ಟಾರಿಕ್. ಇದು ಮಾಷಾಲ್ಲಾ ಶೇಖ್ ಸಲ್ಮಾನ್ ಬಿನ್ ಅಹಮದ್ ಅಲ್ ಖಲೀಫಾ, ಈ ಕಂಟ್ರಿಯ ರೂಲರ್ ಆಗಿದ್ರು, ಅವರ ಒಂದು ಪಿಕ್ಚರ್. ಮಾಷಾಲ್ಲಾ, ಇವರಿಗೆಲ್ಲ ಸಲ್ಯೂಟ್ ಹೊಡಿಬೇಕು. ಅಂದ್ರೆ ಈ ಕಂಟ್ರಿನ ಅಷ್ಟು ಬ್ಯೂಟಿಫುಲ್ ಮಾಡಿದ್ದಾರೆ. ಸೋಯಲ್.
ಸಫಾನ್.
ಹೇಗಿದೆ ಸೋಯಲ್? ಅಲ್ಲಿ ನೋಡಿ ಸೋಯಲ್.
ಈಗ ಸ್ಟಾರ್ಟ್ ಆಗಿದೆ ಇದು.
ವಾವ್.
ಈಗ ಬೇರೆ ಕಂಟ್ರಿ ಆಗ್ತಾ ಉಂಟು. ಇಂಡಿಯಾದು ಸಹ ಇದರಲ್ಲಿ ಈ ತರನೇ ಮಾಡ್ಲಿಕ್ಕೆ ಇದ್ದಾರೆ.
ಹೌದೌದೌದೌದು ಸೋಯಲ್, ಇಲ್ಲಿ ಕ್ರೌಡ್ ನೋಡಿ ಅಂತೆ, ಅನ್ಬಿಲೀವೇಬಲ್. ನೋಡಿ, ಇವತ್ತು ಫ್ರೈಡೆ.
ಎಸ್.
ನಮಗೆ ಅಲ್ಲಿ ಬರುವಾಗಲೇ ಇದನ್ನೆಲ್ಲ ಕೊಟ್ಟಿದ್ರು. ಈಗ ನೋಡಿ, 15 ನವೆಂಬರ್ ಫ್ರೈಡೆ. ಇಲ್ಲಿ ಪ್ರೇಯರ್ ರೂಮ್ಸ್ ಇದೆ, ಟಾಯ್ಲೆಟ್ಸ್ ಇದೆ, ಮತ್ತೆ ಫುಡ್ ಕೌಂಟರ್ ಇದೆ, ರೆಸ್ಟಿಂಗ್ ಏರಿಯಾ ಇದೆ. ಎಷ್ಟೊಂದು ಬ್ಯೂಟಿಫುಲ್ ಸೆಟಪ್. ನಾವು ಗ್ಯಾಲರಿಗೆ ಹೋಗ್ತಾ ಇದ್ದೇವೆ. ಇದರ ಫ್ಲೈಟ್ ಏರ್ ಶೋನ ಬ್ಯೂಟಿಫುಲ್ ಆಗಿ ಕಾಣುವಂತ ಒಂದು ಪ್ಲೇಸ್ ಗ್ಯಾಲರಿ ಇದು. ಮೇಲ್ಗಡೆ ಹತ್ತಿ ಗ್ಯಾಲರಿಯಲ್ಲಿ ಕೂರ್ಬೇಕು. ಇದೆಲ್ಲ ಉಂಟಲ್ವಾ, ಇದೆಲ್ಲ ಟೆಂಪರರಿ ಮಾಡಿರೋದು. ಅಂದ್ರೆ ಈ ಶೋ ನೋಡ್ಲಿಕ್ಕೆ ಬೇಕಾಗಿ ಮಾಡಿರೋದು. ಎಲ್ಲರೂ ಕೂಡ ನೋಡಿ, ಇದು ಎಷ್ಟೊಂದು ಬ್ಯೂಟಿಫುಲ್ ಇದೆ ನೋಡಿ. ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಗ್ಯಾಲರಿ ಇರುತ್ತಲ್ವ, ಅದೇ ತರ ಮಾಡಿರೋದು. ಅಮೇಸಿಂಗ್. ಅಲ್ಲಿ ವಿಜುವಲ್ಸ್ ಎಲ್ಲ ತೋರಿಸಿ. ಆಗಿದೆ ಸೋಯಲ್, ಇಲ್ಲಿ ನೋಡಿ.
So ನೋಡಿ, very excited. Indian Air Force, Indian Air Force, amazing, amazing. ನೋಡಿ, ಎಷ್ಟೋ ಮಂದಿ ಇದರ ಡಿಸ್ಪ್ಲೇ ಶೋ ನೋಡ್ಲಿಕ್ಕೆ ಇವತ್ತು ಬಂದಿದ್ದಾರೆ ಇಲ್ಲಿಗೆ. ಗಲ್ಫ್ ಕಂಟ್ರಿಯಲ್ಲಿ ನಮ್ಮ ಇಂಡಿಯಾದ ಗತ್ತು ನೋಡಿ. ವಾವ್, ಅಮೇಸಿಂಗ್. ತುಂಬಾ ಖುಷಿ ಆಗ್ತದೆ ಅಲ್ವಾ? ಅಮೇಸಿಂಗ್. ನೋಡಿ, ಇವಾಗ ಅದು ಉಲ್ಟಾ ಪಲ್ಟಾ ಎಲ್ಲ ಆಗ್ಲಿಕ್ಕಿದೆ.
ಎಲ್ಲ ಅರಬಿಗಳು ಸಹ ನೋಡ್ತಾ ಇದ್ದಾರೆ ನಮ್ದು.
ಇಲ್ಲೆಲ್ಲ ಮಾತಾಡ್ತಾ ಇದ್ದಾರೆ ಇಂಡಿಯನ್ ಏರ್ಫೋರ್ಸ್ ಅಂತ. Definitely something different.
Safwan.
Hello.
المعرض طيران دولي كل سنتين في البحرين، من أمتع وأحسن المعارض في العالم كله.
ما شاء الله. How is crowd is?
كل سنتين full هنا.
Which flight you are liking more? Bahrain flight. Sir, ಅಲ್ಲಿ ನೋಡಿ, ಹಾರ್ಟ್ ಸಿಂಬಲ್ ನವರು ನೋಡಿ ಅಲ್ಲಿ. ಅದು ನೋಡಿ, ಫ್ಲೈಟ್ ಬಂದು, ವಾವ್! ಹಾಯ್ ಫ್ರೆಂಡ್ಸ್, ನೋಡಿ, ನಮ್ಮ ಊರವರು ಸಿಕ್ಕಿದ್ದಾರೆ. That is very best experience. Hi brother, ಹೇಳಿ.
ನೀವು ಹೇಳಿ.
Used to regularly watch these guys' videos. We really appreciate that we see them here.
Thank you.
So, like, we enjoyed our show here. Like, It was really good.
Thank you.
We had fun with our family.
Yeah, we really We saw that video which you got it from Chennai, if I'm not wrong. The Machli Anjar, right?
Yeah, Thank you.
That was so good, So good, so good.
And we saw that your family are like landing in Bahrain.
Yeah, we saw that.
Thank you, thank you so much.
Nice.
Thank you.
Thank you, brother.
Thank you so much.
Okay.
How is everything?
ತಲೆ ಕಾಣ್ತಾ ಇಲ್ಲ ಸಫ್ವಾನ್, ಎಲ್ಲಿಂಟು ತಲೆ?
How are you?
<laughs>
How is everything? Wow.
Safwan, ನಾ ತಲೆ ನೋಡ್ತಾ ಇರೋದು ಎಲ್ಲಿ ಅಂತ.
ನೋಡಿ, ಎಷ್ಟು ದೊಡ್ಡ ಮನುಷ್ಯರು ನೋಡಿ. Wow. Say something about this air show. Beautiful. Beautiful. Thank you.
Brother, thank you so much, brother, appreciate.
ಎಷ್ಟು ದೊಡ್ಡ ಮನುಷ್ಯರು ನೋಡಿ ಸುಹೇಲ್. ಪ್ರಪಂಚದಲ್ಲಿ ಏನೆಲ್ಲ ಅದ್ಭುತ ಸುಹೇಲ್. ಸುಹೇಲ್, ಇಲ್ಲಿ ಬನ್ನಿ. ಸುಹೇಲ್.
ಎಸ್ ಸಫಾನ್.
ನೋಡಿ, ಮಾಷಾ ಅಲ್ಲಾ, your this officer, ಇವರು ಇದರ ಆಫೀಸರ್. ಮಾಷಾ ಅಲ್ಲಾ. This is only for royal means upgrade, not civil. Okay, ಮಾಷಾ ಅಲ್ಲಾ. ನೋಡಿ, ಇದು ಒಳಗಡೆ ಎಲ್ಲ ಹೋಗ್ಬೋದು ನಮಗೆ.
Yeah, you can.
ಚವರ್ಲೈಟ್ ಇದ್ದು ಗಾಡಿ ಇದು. ನಾನು ಹೋಗ್ತಾ ಇದ್ದೀನಿ.
ವಾವ್.
ವಿಶಾಲ್.
ಸಫಾನ್.
ಸುಹೇಲ್, ನೋಡಿ, ಇದು ಬಹರೇನ್ ಇದು ಇಲ್ಲಿಯ ರೋಯಲ್ ಮಿಲಿಟರಿದು ಪೊಲೀಸ್ ವೆಹಿಕಲ್. ಮಾಷಾ ಅಲ್ಲಾ. ಮತ್ತೆ ನಿಮ್ಗೆ ಗೊತ್ತಿರ್ಬೋದು, ಅರಬ್ ಕಂಟ್ರಿ ಅಂದರೆ ಮಾಷಾ ಅಲ್ಲಾ, ಅದು ಇಲ್ಲಿನ ಆಡಳಿತ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, amazing. Even the best example in the world, Arab country rules, everything, system, traffic department, everything is unbelievable and one of the best example in world. Arab country is extraordinary. ಇಲ್ಲಿನ ನೋಡಿ, ಪೊಲೀಸ್ ಗಾಡಿ ಎಲ್ಲ ನೋಡಿ, ಆಫೀಸರ್ಸ್ ಎಷ್ಟೊಂದು ಹಂಬಲ್ ಆಗಿದ್ದಾರೆ. ಮಾಷಾಲ್ಲ, ಎಷ್ಟೊಂದು ಸಪೋರ್ಟಿವ್, ಎಷ್ಟೊಂದು ಸ್ಮೈಲಿ. ನೋಡಿ, ನಮ್ಮನ್ನು ಈ ಗಾಡಿ ಒಳಗಡೆ ಕೂರಿ ಅಂತ. ಇದು ಯಾವ್ದು ಗೊತ್ತಾ? ಇದು ಚವರ್ಲೈಟ್, ಅಮೇರಿಕನ್ ಗಾಡಿ ಇದು. Thank you so much. You are Bahrain?
Yes.
MashaAllah, this country's peoples are amazing. Rich, rich, rich heart. Appreciate. ಕೈ ಕೊಡು, ಕೈ ಕೊಡು. Thank you, Challu. Picture Didi. ಏನೇ?
Safwan.
Yes sir. ನೋಡಿ ಮಾಷಾ ಅಲ್ಲ, ಅದೇ ಇಲ್ಲಿನ ಮಿಲಿಟರಿಯ ರಾಯಲ್ ಮಿಲಿಟರಿ ಗಾಡಿ ಅದೆಲ್ಲ ನೋಡಿದ್ದು ನಾವು.
ಅದೇ ತರ ಬೈಕ್ ಸಹ ಉಂಟಾ ಅಂತಲ್ಲ ಸಫ್ವಾನ್?
ಮಿಲಿಟರಿ ಪಡೆಗಳ ಬೈಕ್ಸ್ ಎಲ್ಲ ಇದೆ ಇಲ್ಲಿ. ನೋಡಿ, ಇದುಂಟಲ್ಲ ನಾರ್ಮಲ್ ಬೈಕ್ಸ್ ಅಲ್ಲ ಸುಹೇಲ್, ಮೋರ್ ದೆನ್ 1300 cc. ನಾವು ಇಂಡಿಯಾದಲ್ಲಿ ಪಲ್ಸರ್ ಬೈಕ್ 150 cc, 100 cc ಬರುತ್ತಲ್ಲ, ಇದು ಇಲ್ಲಿದ್ದು ಮಿಲಿಟರಿ ಬೈಕ್ 1300, ಅಂದರೆ ವೆರಿ ಪವರ್ಫುಲ್ ಬೈಕ್. ನೋಡಿ ಮಾಷಾಲ್ಲ, ಇಲ್ಲಿಯ ಆಫೀಸರ್ಸ್ ಎಲ್ಲ ಎಷ್ಟೊಂದು ಹಂಬಲ್ ಆಗಿದ್ದಾರೆ ನೋಡಿ ಇದು ಈ ಕಂಟ್ರಿಯವರು. It's amazing. ನೋಡಿ ಸರ್, ನಾವು ಹೋಗ್ತಾ ಇದ್ದೀವಿ. ಆಯ್ತು ಸರ್. ನೋಡಿ, ಆಫೀಸರ್ ಹೇಳ್ತಾ ಇರೋದು ಇದು ಈ ಕಂಟ್ರಿದು ಮಿಲಿಟರಿ ಪರ್ಪಸ್ಗೆ ಯೂಸ್ ಮಾಡುವಂಥ ಪವರ್ಫುಲ್ ಬೈಕ್ ಇದು. ನೀವು ನೋಡಿದ್ರಲ್ಲ, 1300 cc. ನಮ್ಗೆ ಇದರಲ್ಲಿ ಸಿಟ್ ಮಾಡ್ಬೋದು ನೋಡಿ. ಇಲ್ಲಿ ಬನ್ನಿ. ಇಲ್ಲಿ ಮುಂಚಿನಿಂದಲೂ ಇಲ್ಲಿನ ಡಿಪಾರ್ಟ್ಮೆಂಟ್ ಯೂಸ್ ಮಾಡ್ತಿದ್ದಂತಹ ಓಲ್ಡ್ ವೆಹಿಕಲ್ಸ್, ಅಂದರೆ ವಿಂಟೇಜ್ ವೆಹಿಕಲ್ಸ್ ಇದು ನೋಡಿ. ಇದು ಏನು ಪಬ್ಲಿಕ್ ಸೆಕ್ಯೂರಿಟಿಗೆ ಯೂಸ್ ಮಾಡ್ತಿದ್ದಂತಹ ರೇಂಜ್ ರೋವರ್. ಈ ಕಂಟ್ರಿ ಎಷ್ಟೊಂದು ರಿಚ್ ಇತ್ತು ಅಂತ ನೋಡಿ. ಇದು ಟ್ರಾಫಿಕ್ ಪೊಲೀಸ್.
ಅವಾಗನೇ ಬೆನ್ಸ್ ಅಂತಲ್ಲ ಸರ್?
ಆ ಕಾಲದಲ್ಲೇ ಮರ್ಸಿಡೀಸ್ ಬೆಂಜ್ ನೋಡಿ. ಇದುಂಟಲ್ಲ, ಕಲ್ಲು ಕಲ್ಲಿನ ತರ ಇದೆ ಈ ಗಾಡಿ. ಇದರ ಬಾಡಿ ನೋಡಿ. ನಾವು ಆಕ್ಚುಲಿ ಮರ್ಸಿಡೀಸ್ ಬೆಂಜ್ ಇದ್ದು ವ್ಲಾಗ್ ಎಲ್ಲ ಮಾಡಿದ್ವಿ. ಆ ಗಾಡಿನ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ತಿದ್ರು. ಮಾಷಾಲ್ಲ, ಆಫೀಸರ್ಸ್ ಅದರದ್ದು. ಅಲ್ಲಿ ನೋಡಿ, ಇದು ರೀಸೆಂಟ್ಲಿ ಗಾಡಿ ಡಾಡ್ಜ್ ಇದ್ದು. ಮಾಷಾಲ್ಲ, amazing, very beautiful event.
Safwan.
Present ಇವಾಗ ಉಂಟು ಅಲ್ಲ, ಬಹರೈನ್ ಸಿವಿಲ್ ಅಂದ್ರೆ ಇಲ್ಲಿನ ಪೊಲೀಸ್ ಅವರು ಯೂಸ್ ಮಾಡುವಂತಹ ಪವರ್ಫುಲ್ ಗಾಡಿ ಇದು. ಟೊಯೋಟದ್ದು ಸಿಕ್ವಾಯ್ ಅಂತ ಹೇಳಿ ದೊಡ್ಡ ಗಾಡಿ. ಮತ್ತೊಂದು ಇಲ್ಲಿ ಡಾಡ್ಜ್ ಇದೆ, ಅಮೆರಿಕನ್ ಗಾಡಿ, ಡಾಡ್ಜ್ ಚಾರ್ಜರ್ ಅಂತ ಹೇಳಿ. ಇದು ಕೂಡ ತುಂಬಾನೇ ಪವರ್ಫುಲ್. ನಮ್ಗೆ ಇವಾಗ ರೋಡಲ್ಲೆಲ್ಲ ಇವಾಗ ಇಲ್ಲಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಯೂಸ್ ಮಾಡುವಂತ ಗಾಡಿ ಇದೆಲ್ಲ ನಮಗೆ ನಾರ್ಮಲಿ ಇವಾಗ ನಮಗೆ ರೋಡಲ್ಲೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಮತ್ತೆ ಲ್ಯಾಂಡ್ ಕ್ರೂಸರ್ ಯೂಸ್ ಮಾಡ್ತಾರೆ, ಮತ್ತೆ ಮರ್ಸಿಡೀಸ್ ಯೂಸ್ ಮಾಡ್ತಾರೆ, ಮತ್ತೆ ಸಿಕ್ವೇಯ ಆ ಗಾಡಿನೆಲ್ಲ ಇವತ್ತಿಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಪಬ್ಲಿಕ್ಗೆ ನೋಡ್ಲಿಕ್ಕೆ, ಆಫೀಸರ್ನ ಮೀಟ್ ಆಗ್ಲಿಕ್ಕೆ ಎಲ್ಲ ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂಥ ವ್ಯವಸ್ಥೆ ಮಾಡಿದ್ದಾರೆ. ಈಗ ನೋಡಿ ಇಲ್ಲಿ ಸರ್, ಇವರೆಲ್ಲ ಆಫೀಸರ್ಸ್. ಮಾಷಾ ಅಲ್ಲ, ಇವರಿಗೆ ಸಲ್ಯೂಟ್ ಹೊಡಬೇಕು. ರೆಸ್ಪೆಕ್ಟೆಡ್, ಅಪ್ರಿಷಿಯೇಟೆಡ್. ಮಾಷಾ ಅಲ್ಲ, you are kind, amazing. ಮಾಷಾ ಅಲ್ಲ, this country is beautiful. More than country is beautiful, peoples are amazing. Thank you so much. Love you, sir. I hug you.
ಮಾಶಾಅಲ್ಲಾಹ್, ನೋಡಿ ಯಾವ ಯಾವ ಥರ ಅಮೇಝಿಂಗ್ ಟ್ಯಾಲೆಂಟೆಡ್ ವ್ಯಕ್ತಿಗಳಿದ್ದಾರೆ ನೋಡಿ ಪ್ರಪಂಚದಲ್ಲಿ. ಅಲ್ಲಿ ಮಕ್ಕಳನ್ನು ಎದುರು ಕೂರಿಸಿ ಸೇಮ್ ಅದೇ ಥರ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಇಲ್ಲೊಬ್ರು. ಏನು ಅಮೇಝಿಂಗ್! ಇದೆಲ್ಲ ಈ BAHRAIN INTERNATIONAL AIRSHOWನ ಒಳಗಡೆ ಇರುವಂತಹ ಒಂದು ಇನ್ನೊಂದು ವಿಶೇಷ ಇದೆಲ್ಲ. ಅಮೇಝಿಂಗ್ ಮಾತ್ರ ಇದು ಎಕ್ಸ್ಪೀರಿಯನ್ಸ್ ಅಲ್ವಾ? ಅಮೇಝಿಂಗ್. ಏನು ಎವರ್ ಗ್ರೀನ್ ಅಂತ ಹೇಳ್ಬೋದು ಇದನ್ನು.
ಎಷ್ಟೆಲ್ಲ ಟಾಯ್ಸ್ ತೆಗಿಲಿಕ್ಕೆ ಆಗ್ತದೆ ಅಷ್ಟೆಲ್ಲ ತೆಗಿಬಹುದು. ಇದೊಂಥರ ಗೇಮ್ ನೋಡಿ.
BAHRAIN INTERNATIONAL AIRSHOWಗೆ ಚೈನಾದವರು ಕೂಡ ಬಂದಿದ್ದಾರೆ. Hi brother, how are you? Your name?
I'm fine. My name is Wing.
Yeah, Wing. Yes. Yeah, say something about this air shows.
Yes, actually, the first time to the air show, and my son is very excited. And, yeah.
And I literally forgot my plane.
I wanna see the if I can
Sure. You will
subscribe to your.
ವಿಜುವಲ್ಸ್ ಎಲ್ಲ ಅದೇ ನಾವು ನಮ್ಮ ಚಲ್ಡಲ್ಲೇ ತುಂಬ ಮಂದಿ ಸೇರ್ತಾರೆ ಅಂತೆಲ್ಲ. ಅವರಿಗೆಲ್ಲ ಇರೋದೇ ನಾವು. ಮಾಶಾಲ್ಲ, BAHRAIN INTERNATIONAL AIRSHOW ಮುಗ್ದು ನಾವು ಹೊರಡ್ತಾ ಇದ್ದೇವೆ. ಇಂತಹ ಸಾವಿರಾರು ಬಸ್ಸುಗಳು ಆಲ್ರೆಡಿ ಹೋಗಿ ಆಗಿದೆ. ನಾವು ಇನ್ನೂ ಸ್ವಲ್ಪ ಲೇಟ್ ಆಗಿ ಹೊರಡ್ತಾ ಇರೋದು. ಅಮೇಝಿಂಗ್. ಸೊ ಇಲ್ಲಿ ನೋಡಿ, ನಾವು ಹೋಗ್ತಾ ಇದ್ದೇವೆ. ಸೊ ಇಲ್ಲ, ಇಶಲ್ಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ನಾವೆಲ್ಲ ಇಲ್ಲಿ ಫ್ರಂಟಲ್ಲೇ ಕೂರೋಣ. ಸೊ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ. ಸೊ.